ಜೈನ್ ಕಾಲೇಜಿಂದ ಒಂದು ಸ್ಪೋರ್ಟ್ಸ್ ಸ್ಪರ್ಧಾ ಸ್ಪರ್ಧೆ ನಡೆಸ್ತಾರೆ.
ಹ್ಞೂ ಹ್ಞೂ ನಾವು ಪ್ರತಿ ವರ್ಷ ಶ್ರೀ ಭಗವಾನ್ ಮಹಾವೀರ್ ಜೈನ್ ಕಾಲೇಜಿನಲ್ಲಿ ಅಂತರ ಕಾಲೇಜು ಸ್ಪರ್ಧೆಗಳನ್ನು ಏರ್ಪಡಿಸ್ತೀವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ college ಸ್ಥಾಪನೆ ಆಗಿದ್ದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ಮೂರರಿಂದ ಅಂದರೆ ಸುಮಾರು ಮೂವತ್ತ್ಮೂರು ವರ್ಷಗಳಿಂದ ನಾವು ಈ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಾವು ಅಂತರ ಕಾಲೇಜು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ನೂಪುರ ಅಂತ ಥೀಮ್ ಡ್ಯಾನ್ಸ್ ಕಾರ್ಯಕ್ರಮ ನಡೀತು. ಅದರಲ್ಲಿ ಸುಮಾರು ಹದಿನಾಲ್ಕು ಕಾಲೇಜುಗಳು ಸ್ಪರ್ಧಿಸಿದ್ವು. ಈಗ ಪರಿಪ್ರಶ್ನ ಅಂತ ಕ್ವಿಜ್ ನಡೀತಾ ಇದೆ. ಇದಾದ ನಂತರ ಗಾಂಧಾರ ಅಂತ ಫಿಲ್ಮಿ ಹಿಟ್ಸ್ ಕಾಂಪಿಟಿಷನ್ ನಡೆಯುತ್ತೆ. ಇದಕ್ಕೆ ಅಜನೀಶ್ ಲೋಕನಾಥ್ ಅವರು ಬಂದು ಈ ಒಂದು ಕಾರ್ಯಕ್ರಮನ ಅವರ ಉಪಸ್ಥಿತಿನಲ್ಲಿ ಇದು ನಡೀತದೆ. ಇದಾದ ನಂತರ ಬೆಸ್ಟ್ ಮ್ಯಾನೇಜರ್ ಅಂತ ಒಂದು ಕಾಮರ್ಸ್ ಇವೆಂಟ್ ನಡೆಯುತ್ತದೆ. ಅದಾದ ನಂತರ ಫಿಲ್ಮಿ ಹಿಟ್ಸ್ ಡ್ಯಾನ್ಸ್ ಕಾಂಪಿಟಿಷನ್ ಕಾರ್ಯಕ್ರಮ ಇದೆ. ಇದಕ್ಕೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಉಪಸ್ಥಿತಿ ಇರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಯಾವ ಕಾಲೇಜ್ಗಳು ಭಾಗವಹಿಸ್ತಾ ಇದೆ ಸರ್ ಇದರಲ್ಲಿ?
ಸರ್, ಬೆಂಗಳೂರಿನ ಪ್ರತಿಷ್ಠಿತ ಸುಮಾರು ನಲವತ್ತೆರಡು ಕಾಲೇಜುಗಳು ಇದರಲ್ಲಿ ಭಾಗಿಯಾಗಿವೆ. ಸುಮಾರು ಕಾಲೇಜುಗಳು ಬೆಂಗಳೂರು ಸೌತ್ ಮತ್ತು ಬೆಂಗಳೂರು ನಾರ್ತ್ನಿಂದ ಕ್ರೈಸ್ಟ್ ಇರ್ಬೋದು, ಮೌಂಟ್ ಕಾರ್ಮಲ್ college ಇರ್ಬೋದು, ಜ್ಯೋತಿ ನಿವಾಸ್ ಇರ್ಬೋದು, ಕುಮರನ್ಸ್ ಇದೆ, ಸೆಂಟ್ ಜೋಸೆಫ್ಸ್ ಇದೆ, ಆಮೇಲೆ ನಮ್ಮ Bhandari Jain college, K L E college, ಸುಮಾರು ಕಾಲೇಜುಗಳು, ನಲವತ್ತೆರಡು ಕಾಲೇಜುಗಳು ಒಟ್ಟು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ ಸರ್.
ಈ ಸಂದರ್ಭದಲ್ಲಿ ಮಕ್ಕಳಿಗೆಲ್ಲ ಏನೇ ಸ್ಟೂಡೆಂಟ್ ಏನ್ ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಮಾತಾಡಿ ಸರ್.
ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರೋದು ಒಂದು ತರು ಸಂಸ್ಕೃತಿ ಅಂತ. ಅಂದರೆ ಯಾವ ರೀತಿ ಒಂದು ವೃಕ್ಷ ತನ್ನ ಬೇರುಗಳನ್ನು ಬಹಳ ಆಳವಾಗಿ ಬಿಟ್ಟು ಬೇರೂರಿ ಆದರೂ ತನ್ನ ಸಂಸ್ಕೃತಿಯನ್ನು ಉಳಿಸಿ ಹಳೆ ಬೇರು ಹೊಸ ಚಿಗುರು ಅನ್ನೋ ರೀತಿಯಲ್ಲಿ ಪ್ರತಿ ವರ್ಷ ಹೊಸದಾಗಿ ನವನವೀನವಾಗಿ ಫಲಪುಷ್ಪಗಳನ್ನು ಕೊಡುತ್ತೆ. ಅದರಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಆಗುತ್ತೆ. ಆ ರೀತಿ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ಲಿಕ್ಕಾಗಿ ಈ ಒಂದು ತರು ಸಂಸ್ಕೃತಿ ಅಂತ ನಾವು ಮಾಡ್ಕೊಂಡಿರೋದು.
ಅದೇ ರೀತಿ ಮಕ್ಕಳನ್ನ ಇವಾಗ ನೋಡಿ, ಹಳೆಯದ ಒಂದು ಹಾಡು, ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮ, ನೃತ್ಯ ಇರಬಹುದು, ಸಾಹಿತ್ಯ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ಇವುಗಳನ್ನು ಪ್ರೋತ್ಸಾಹಿಸೋದಲ್ಲದೆ ಈಗಿನ ಒಂದು ಜನ್ರೇಷನ್ಗೆ ಏನು ಬೇಕು? ಟೆಕ್ನಾಲಜಿ ಬೇಕು. ಆ ಒಂದು ನಿಟ್ಟಿನಲ್ಲಿ ಕೂಡ ಸುಮಾರು ನಿನ್ನೆ ನಮ್ಮ ಕಾಲೇಜಿನಲ್ಲಿ ಒಂಬೈನೂರು ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡಿದ್ರು ಇದೇ ತರು ಸಂಸ್ಕೃತಿಯ ಅಂಗವಾಗಿ. ಅದು ಆಫ್ ಸ್ಟೇಜ್ ಇವೆಂಟ್ಸ್ ಅಂತ. ಆ ಆಫ್ ಸ್ಟೇಜ್ ಇವೆಂಟ್ಸಲ್ಲಿ ನಿಮಗೆ ಗ್ಯಾಡ್ಜೆಟ್ ಮೇಕಿಂಗ್ ಅಂತ ಇರುತ್ತೆ, ಎಲೆಕ್ಟ್ರಾನಿಕ್ಸ್ ರಿಲೇಟೆಡ್ಡು. ಇವಾಗ ಬರ್ತಿರೋದು ಕಂಪ್ಯೂಟರ್ಸ್, ಗೇಮಿಂಗಿಂದ ಹಿಡ್ಕೊಂಡು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು ಎಲ್ಲ ಕಾಲೇಜುಗಳಿಂದ. ಇವತ್ತು ಆನ್ ಸ್ಟೇಜ್ ಇವೆಂಟ್ಸಲ್ಲಿ ನಮ್ಮ ಸರ್ ಹೇಳ್ದಂಗೆ ಐದು ಮೇಜರ್ ಇವೆಂಟ್ಸ್ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ದೀವಿ. ಹಳೇದನ್ನು ನಾವು ಬಿಡೋದಿಲ್ಲ. ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಅದೆಲ್ಲ ಇರ್ಬೇಕು ಮಕ್ಕಳಿಗೆ. ಅದಿದ್ರೇನೆ ಒಂದು ಸಮಾಜ ಭದ್ರವಾಗಿ ನಾವು ಬೆಳೆಯಕ್ಕೆ ಸಾ ಬೆಳೆಸ್ಲಿಕ್ಕೆ ಸಾಧ್ಯ. ಜೊತೆಗೆ ಆಧುನಿಕತೆಯನ್ನು ನಾವು ಮರೆಯೋ ಹಾಗಿಲ್ಲ, ಅದನ್ನು ತಿರಸ್ಕಾರ ಮಾಡ್ಲಿಕ್ಕಾಗಲ್ಲ. ಅದನ್ನು ಕೂಡ ನಾವು ಮಾಡಿಕೊಂಡು ಈ ನಿಟ್ಟಿನಲ್ಲಿ ಬಹಳ ಒಂದು ಅಭೂತಪೂರ್ವವಾದಂಥ ಒಂದು ನಮಗೆ ಒಂದು ಯಶಸ್ಸು ಸಿಗ್ತಾ ಇದೆ. ಎಲ್ಲರ ಒಂದು ಕಾಲೇಜುಗಳ ಸಹಕಾರ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ನಮ್ಮ ಎಲ್ಲ ಕಾಲೇಜಿನ ಪ್ರಾಂಶುಪಾಲರಾದಿಯಾಗಿ ಆ ವಿದ್ಯಾರ್ಥಿಗಳು, ನಮ್ಮ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಎಲ್ಲರೂ, ಬೋಧಕೇತರ ವರ್ಗ ವರ್ಗದವರು ಪ್ರತಿಯೊಬ್ಬರು ಇದರಲ್ಲಿ ಅವರ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಅರ್ಪಿಸ್ತೀನಿ. ಈ ಒಂದು ನಿಟ್ಟಿನಲ್ಲಿ ಮಕ್ಕಳಿಗೆ ನಾವೇನು ಹೇಳ್ತೀವಿ ಅಂದ್ರೆ, ಹಳೇದನ್ನು ಬಿಡಬೇಡಿ. ನಮ್ಮತನವನ್ನು ನಾವು ಬಿಟ್ಟರೆ ಬರೀ ಪಾಶ್ಚಿಮಾತ್ಯರ ಒಂದು ಇದನ್ನೇ ನಾವು ತಗೋಬೇಕಾಗಿಲ್ಲ. ಅದರಲ್ಲಿರ್ತಕ್ಕಂಥ ಒಳ್ಳೆ ಅಂಶಗಳನ್ನ ನಾವು ಅಳವಡಿಸ್ಕೊಂಡು ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಂಡ್ರೆ ಭಾರತಕ್ಕೆ ಒಳ್ಳೆಯ ಒಂದು ಭವಿಷ್ಯ ಇದೆ ಅಂತ ನಮ್ಮ ಒಂದು ಕಲ್ಪನೆ.
ಅದು ಡಿಗ್ರಿ ಕಾಲೇಜ್ನಲ್ಲಿ ಬರ್ತದೆ. ಬಟ್ ನಮ್ಮ ಕಾಲೇಜ್ನಲ್ಲಿ ಓದಿರೋರು ಒಳ್ಳೆ ಪ್ರೊಫೆಷನಲ್ ಕೋರ್ಸ್ಗಳಿಗೆ ಹೋಗ್ತಾರೆ. ಅದು ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಸಿ ಎ ಇರ್ಬೋದು. ಇದಕ್ಕೆ ನಮ್ಮ ಕಾಲೇಜಿಂದ ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮ್. ಅದೇ ನಾನು ಹೇಳ್ತಾ ಇದ್ದೀನಿ, ತೊಂಬತ್ಮೂರು ವರ್ಷ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೆ. ಇದು ಮೂವತ್ತ್ಮೂರನೇ ವರ್ಷದ್ದು ಕಾರ್ಯಕ್ರಮ.
ಲಾಸ್ಟ್ ಇಯರ್ ಯಾವ್ರಿಗೆ ಪ್ರೈಸ್ ಸಿಕ್ತು?
ಲಾಸ್ಟ್ ಇಯರು ಹೇಳಿ ಸರ್,
ಅಂದ್ರೆ ಪ್ರೈಸ್ ಅಂದ್ರೆ
ಅದೇ ಇವಾಗ ಇದು ಕಾಂಪಿಟೇಷನ್ ಅಲ್ಲಿ first place, second place, third place ಆ ಥರ ಏನು?
ಅಲ್ಲ, ಪ್ರತಿಯೊಂದು over all champions Christ college ಇರಬೇಕು.
over all champion Christ ಕಾಲೇಜಲ್ಲಿ
ಹಾ, ಅದೇನಂದ್ರೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ತಾರೆ, ಒಂದೊಂದು ಒಂದೊಂದರಲ್ಲಿ ಗೆಲ್ತಾರೆ.
ಅದು ಕ್ರೋಢೀಕೃತ
ಅಧಿಕೃತವಾಗಿ ಯಾರು ಜಾಸ್ತಿ ಮಾರ್ಕ್ಸ್ ತಗೊಂಡಿದ್ದಾರೆ, ಎಲ್ಲಾದ್ರಲ್ಲೂ ಅಂಕಗಳನ್ನು ಗಳಿಸಿದ್ದಾರೆ, ಅದನ್ನೆಲ್ಲ ನಾವು ಕ್ರೋಢೀಕರಿಸಿ ಆ ಒಂದು ಕಾಲೇಜಿಗೆ ಅದನ್ನ ಪ್ರದಾನಿಸ್ತೀವಿ.
ಆ ಕಾಲೇಜಿಗೆ.
ಆ ರೀತಿ.